ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಏನು ಒಂದು ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ವಿತರಣೆ ಇರ್ಬೋದು ಮತ್ತು ಏನೋ ಒಂದು ನಮ್ಮ ಶವ ಸಂಸ್ಕಾರ ಕಾರ್ಯಕ್ರಮ ಇರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಅವರ ತಂದೆ ತಾಯಿ ಹೆಸರಿನಲ್ಲಿ ಮಾಡ್ಕೊಂಡ್ಬರ್ತಾ ಇದ್ದಾರೆ.
ಹಾ, ಅಂಗಡಿ ಹತ್ರನೇ ಸರ್, ಅಂಗಡಿ ಹತ್ರನೇ ಸರ್.
ಭಾಳ ಸಂತೋಷ ಆಗ್ತಾ ಇದೆ. ಬಹುಶಃ ನನಗನ್ನಿಸಿದೆ ಈ ರೀತಿ ಮಕ್ಕಳು ಇಷ್ಟೊಂದು ವಿಜೃಂಭಣೆಯಿಂದ ಮತ್ತು ಅವರ ಸವಿನೆನಪಿಗಾಗಿ ಇಷ್ಟೊಂದು ಕಾರ್ಯಕ್ರಮ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಮಾದೇಶ್ವರವರಿಗೆ ಬಹುಶಃ ಅವರ ಆರೋಗ್ಯ ಸರಿ ಇಲ್ಲದರೂ ಕೂಡ ಅವರು ಜಾತಕ ಸರಿಯಾಗ್ತಾ ಇದ್ದಾರೆ, ಅವರ ತಂದೆ ತಾಯಿ ಆಶೀರ್ವಾದದಿಂದ ಸರಿಯಾಗ್ತಾ ಇದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ಆ ರೀತಿಯಾಗಿ ಮಾದೇಶ್ವರವರು ಇವತ್ತು ಅವರ ಇಪ್ಪತ್ತೈದನೇ ವರ್ಷ ಆರಾಧನೆಯನ್ನು ಮಾಡಿ ಜನಗೆ ಹಣ್ಣು ಮತ್ತು ಪ್ರಸಾದ ವಿತರಣೆ ಮೂಲಕ ಕಾರ್ಯಕ್ರಮ ಮಾಡಿದರೆ ಅವರಿಗೆ ಚಿರಶಾಂತಿ ದೊರಕಲಿ ಮತ್ತು ಕುಟುಂಬದವ್ರಿಗೂ ಶಾಂತಿ ದೊರಕಲಿ ಅಂತೇಳಿ ನನ್ನ ಮಾತು.
ಆಗಲಿ ಇವತ್ತು ಇಪ್ಪತ್ತೈದು ವರ್ಷ ಅವರ ಒಂದು ಸವಿನೆನಪೇ ನಮಗೆ ಜೀವನ, ಮತ್ತೆ ಅವರ ಮಾರ್ಗದರ್ಶನ ನಮಗೆ ಸದಾಕಾಲ ಇರಲಿ ಅಂತ ದೇವರಲ್ಲಿ ಬಯಸ್ತೀನಿ. ಮತ್ತೆ ಗುರುಗಳ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಆಶಿಸ್ತೀನಿ. ಅವರು ನನ್ನನ್ನ ನಮ್ಮ ಅಣ್ಣನ ಇಬ್ಬರನ್ನೂ ವಿದ್ಯಾವಂತರಾಗಿ ಮಾಡಿ ಪದವೀಧರರಾಗಿ ಮಾಡಿದ್ರು. ಅವ್ರು ಮಾತ್ರ ಕನ್ನಡ ನಾಲ್ಕನೇ ಕ್ಲಾಸ್ ಓದಿದ್ರು ಕೂಡ ನಮ್ಮನ್ನ ವಿದ್ಯಾವಂತರಾಗಿ ಮಾಡೋದಕ್ಕೆ ಅವರು ರಸ್ತೆ ಬದಿಲೆಲ್ಲ ವ್ಯಾಪಾರ ಮಾಡಿದವರು. ಕಷ್ಟ ಜೀವನ ಅಂದ್ರೆ ಏನೋ ಅಂತ ಅಂದ್ಬಿಟ್ಟು ಅರ್ತಿದ್ದವರು ನಮ್ಗೆ ಕಷ್ಟ ಕಾಣದೇ ಇದ್ದಂಗೆ ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು ಆಸೆ ಪಟ್ಟಂತ ಒಂದು ಜೀವ ಇವತ್ತು ಆ ಜೀವನ ಕಳ್ಕೊಂಡು ಇಪ್ಪತ್ತೈದು ವರ್ಷ ಕಳೆದಿದ್ದೀನಿ. ಆದ್ರೆ ಅವರ ಮಾರ್ಗದರ್ಶನ ನಮ್ಗೆ ಕೊನೆ ತನಕ ಇರ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ನಾನು ಅವರ ಮಾರ್ಗದರ್ಶನದಲ್ಲೇ ನಡ್ಕೊಂಡು ಕೈಲಾಗದ ಅಶಕ್ತರಿಗೆ ಮತ್ತೆ ನಮ್ಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ ಬಡವರಿಗೆ ಸಹಾಯ ಮಾಡ್ಬೇಕು ಅಂತ ನಾವೊಂದು ಪಣ ತೊಡೋದಕ್ಕೆ ನಮ್ಮ ಗುರುಗಳ ಒಂದು ಆಶೀರ್ವಾದವೇ ಕಾರಣ. ಇವರ ಆಶೀರ್ವಾದ ಮತ್ತೆ ನಿಮ್ಮ ಸಹಕಾರ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಾನು ನಿಸ್ವಾರ್ಥ ಸೇವೆ ಮಾಡ್ಕೊಂಡು ಹೋಗೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅವ್ರ ಹೆಸರು ಹೇಳಿ ನಾಲ್ಕು ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಾಗ ಅದ ನಮ್ಮ ವಾಟಾಳ ಶ್ರೀಗಳು, ಆಗಲಪ್ಪ ನಿನ್ಗೆ ಹುಷಾರಿಲ್ಲದಿದ್ರು ಕೂಡ ಈ ತರ ಎಲ್ಲ ಮಾಡ್ತಾ ಇದೀಯಾ, ನನ್ಗೆ ತುಂಬಾ ಸಂತೋಷ ಆಯ್ತು, ನಾನು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದ ಹೇಳಿ ನನ್ಗೆ ಸದಾ ಆಶೀರ್ವಾದ ಮತ್ತೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಶ್ರೇಯೋಭಿವೃದ್ಧಿಗೆ ಮೂಲ ಕಾರಣ ನಮ್ಮ ವಾಟಾಳ್ ಶ್ರೀಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಡೆದಾಡ ದೈವಕ್ಕೆ ನಾನು ಶಿರಸಾವಹಿಸಿ ಪಾದಕ್ಕೆ ನಮಸ್ಕರಿಸ್ತಾ ಇದ್ದೀನಿ. ದೇವರ ಆಶೀರ್ವಾದ ಹೆಚ್ಚಾಗಿ ಗುರುಗಳ ಆಶೀರ್ವಾದ ನನಗೆ ತುಂಬಾ ಅನುಗ್ರಹ ಕೊಡ್ತಾ ಇದೆ ಅನ್ನೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾ, ಗೊತ್ತಿಲ್ಲ, ಬೈಕ್ ಇದೆ, ಬೈಕಲ್ಲಿ ಬರ್ತೀನಿ.
ಒಂದೊಂದು ಫೋಟೋ ತಗೋ.
ಮುಂದಕ್ಕೆ ಬನ್ನಿ.
ಅಲ್ಲೋಣ ಅಲ್ಲೋಣ ಅಲ್ಲ ಅಲ್ಲ, ಇಲ್ಲಿ ಸರಿ ಐತೆ, ಸರಿ ಐತೆ. ಆ ಕೊಟ್ಟ ಮೇಲೆ ಸರಿ ಐತೆ ನೂರು. ಆ ಕೊಟ್ಟ ಮೇಲೆ ಸರಿ ಐತೆ. ಹಾ, ತಗೊಳಮ್ಮ.
ತಳ್ಬೇಡಿ, ಕೊಡ್ತಾ ಎಲ್ಲರಿಗೂ ಆಗುತ್ತೆ.
ಆನಂದರಪ್ಪ.